ಸರಗೂರು ಪಟ್ಟಣ ಪಂಚಾಯಿತಿಯಿಂದ ಪುರಸಭೆಯಾಗಿ ಮೇಲ್ದರ್ಜೆಗೇರಿಸಲು ಕ್ರಮ ವಹಿಸಲಾಗುವುದು ಎಂದು ಶಾಸಕ, ಅರಣ್ಯ ವಸತಿ ಮತ್ತು ವಿಹಾರಧಾಮಗಳ ಸಂಸ್ಥೆಗಳ ಅಧ್ಯಕ್ಷ ಅನಿಲ್ ಚಿಕ್ಕಮಾದು ತಿಳಿಸಿದರು. ಸರಗೂರು ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಈ ಸ್ವತ್ತು ಮಾಡುವಾಗ ಅರ್ಜಿಗಳನ್ನು ವಾರ್ಡ್ ಸದಸ್ಯರ ಗಮನಕ್ಕೆ ತಂದು ಖಾತೆ ಮಾಡಬೇಕು. ಇಲ್ಲವಾದರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು. ಆಸ್ತಿ ತೆರಿಗೆ ಮತ್ತು ನೀರಿನ ಶುಲ್ಕ ಸಮರ್ಪಕ ವಸೂಲಾತಿಗಾಗಿ ಡೇನಲ್ಮ್ ಅಭಿಯಾನದಡಿ ಮಹಿಳಾ ಸ್ವಸಹಾಯ ಸಂಘಗಳನ್ನು ತೊಡಗಿಸಿಕೊಳ್ಳುವುದು, ಎಲ್ಲಾ ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಪಟ್ಟಣ ಪಂಚಾಯಿತಿ ಶಿಥಿಲಗೊಂಡ ಹಳೆಯ ಕಟ್ಟಡದಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಕ್ರಿಯಾ ಯೋಜನೆ ರೂಪಿಸಿಕೊಂಡು ಒಪ್ಪಿಗೆ ಪಡೆಯಬೇಕೆಂದು ಸೂಚಿಸಿದರು. ಜೆಎಲ್ಆರ್ನ ಸಿಎಸ್ಆರ್ ನಿಧಿಯಿಂದ ತಾಲೂಕಿನ ಹಲವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಉಚಿತವಾಗಿ ಆಂಬ್ಯುಲೆನ್ಸ್ ನೀಡಲಾಗಿದೆ. ಅದೇ ರೀತಿ ಪಟ್ಟಣ ಪಂಚಾಯಿತಿಗೆ ಶವ ಸಾಗಿಸುವ ವಾಹನವೊಂದನ್ನು ನೀಡಲಾಗುವುದೆಂದು ಭರವಸೆ ನೀಡಿದರು. ಕುಡಿಯುವ ನೀರು, ಚರಂಡಿ, ರಸ್ತೆ ಸೇರಿದಂತೆ ಮೂಲ ಸೌಲಭ್ಯ ಒದಗಿಸಲು ಅಧಿಕಾರಿಗಳು ಮುಂದಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಸಂತೋಷ್ ಕುಮಾರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್, ಉಪಾಧ್ಯಕ್ಷ ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಾರ್ಡ್ನ ಸದಸ್ಯರು, ಅಧಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಧಿಕಾ ಮೇಡಮ್ ಅವರು, ಜೊತೆಗೆ ನಮ್ಮ ಉಪಾಧ್ಯಕ್ಷರು ವೀರೇಶ್ ಅವರು, ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಸೇರಿ ಒಂದು ಸಾಮಾನ್ಯ ಸಭೆಯನ್ನು, ಹಲವಾರು ಪಟ್ಟಣ ಪಂಚಾಯತಿ ವಿಚಾರವನ್ನು ಚರ್ಚೆಯನ್ನು ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಎಲ್ಲರೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ವಾರ್ಡ್ಗಳಲ್ಲಿ ಕೆಲಸ ಕಾರ್ಯಗಳಾಗಬೇಕು ಅಂತಲೂ ಕೂಡ ಅವರು ಮನವಿಯನ್ನು ಸಲ್ಲಿಸಿದ್ದಾರೆ. ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಹತ್ರ ಭೇಟಿ ಮಾಡೋಕ್ಕೆ ನಾವು ಚರ್ಚೆಯನ್ನು ನಾವು ಮಾಡಿದ್ದೀವಿ. ಈಗ ಆಲ್ರೆಡಿ ವಸೂಲಾತಿಯಲ್ಲಿಯೂ ಕೂಡ ಹಲವಾರು ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಬೀದಿ ದೀಪಗಳು ಇರ್ಬೋದು, ಜೊತೆಗೆ ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ಮತ್ತು ಹಾಸ್ಪಿಟ್ಲ್ ಇರ್ಬೋದು, ಮತ್ತು ಸ್ವಚ್ಛತೆ ಇರ್ಬೋದು. ಇದ್ರ ಬಗ್ಗೆ ಹೆಚ್ಚಿನ ರೀತಿ ಕ್ರಮ ವಹಿಸೋಕ್ಕೆ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಚೀಫ್ ಆಫೀಸರ್ಗೆ ಜವಾಬ್ದಾರಿಗಳನ್ನ ನಾವೆಲ್ಲರೂ ಕೂಡ ಕೊಟ್ಟಿದ್ದೀವಿ. ಜನಸಂಖ್ಯೆಗೆ ಅನುಗುಣವಾಗಿ ಮುಂದಿನ ದಿನಗಳಲ್ಲಿ ಈ ಪಟ್ಟಣ ಪಂಚಾಯತಿ ಇರೋದನ್ನ ಪುರಸಭೆಗೆ ಅಪ್ಗ್ರೇಡೇಷನ್ಸ್ ಮಾಡೋಕ್ಕೆ ಕ್ರಮವನ್ನು ವಹಿಸ್ ವಹಿಸೋಕ್ಕೆ ಕ್ರೈಟೀರಿಯಾಗಳನ್ನ ಪಡ್ಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಹಿಂದೆ ಏನು ಕೋಟೆ ತಾಲೂಕುಗಳು ಕೂಡ ಪಟ್ಟಣ ಪಂಚಾಯತಿ ಇತ್ತು, ಅದು ಪುರಸಭೆಗೆ ಅಪ್ಗ್ರೇಡೇಷನ್ಸ್ ಆಗಿದೆ. ನಮ್ಮ ಒಂದು ಸರ್ಕಾರದ ಅವಧಿಯಲ್ಲಿ ಗೈಡ್ಲೈನ್ಸ್ ಏನು ಬರ್ತದೆ, ಜನಗಣ ಜನಗಣತಿಯನ್ನು ಕೂಡ ಜಾಸ್ತಿಯನ್ನು ಮಾಡಿಕೊಂಡು ಈ ಪ ಪಟ್ಟಣ ಪಂಚಾಯತಿಯನ್ನ ಪುರಸಭೆಗೆ ಮಾಡಬೇಕು ಅಂತ ನಾನು ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಏನೇನೋ ತುರ್ತಾಗಿ ಕ್ರಮವನ್ನು ವಹಿಸಬೇಕು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಜವಾಬ್ದಾರಿಗಳನ್ನ ತೆಗೆದುಕೊಂಡು ಕೆಲಸ ಕಾರ್ಯವನ್ನು ಅವ್ರು ಮಾಡ್ತಿದ್ದಾರೆ. ಚೀಫ್ ಆಫೀಸರ್ಗೂ ಕೂಡ ಖಾತೆ ಬಗ್ಗೆ ಹಲವಾರು ವಿಚಾರಗಳು ಚರ್ಚೆ ಆಯಿತು. ಯಾರ್ಯಾರು ಖಾತೆಗೆ ಕೊಟ್ಟಿರ್ತಾರೆ, ಆ ಖಾತೆಗೆ ಕೊಟ್ಟಂಥ ಸಂದರ್ಭ ಇಮಿಡಿಯೇಟ್ ಆಗಿ ಏನು ಅವ್ರದ್ರಲ್ಲಿ ಯಾವುದೇ ರೀತಿ ಅರ್ಜಿಗಳನ್ನ ಮಧ್ಯಂತರ ವರ್ತೆ ಅರ್ಜಿಗಳನ್ನ ಬರ್ದೇ ಇರೋ ರೀತಿ ಅವರು ವಹಿಸ್ಕೊಂಡು ಜವಾಬ್ದಾರಿಗಳನ್ನ ವಹಿಸ್ಕೊಡ್ಬೇಕು, ಖಾತೆಗಳನ್ನ ಮಾಡಬೇಕು ಅಂತ ಎಲ್ಲ ಸದಸ್ಯರುಗಳು ಕೂಡ ಹೇಳಿದ್ದಾರೆ. ಅವ್ರಿಗೆ ಅಲ್ಲಾಡಿಸ್ಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ಪಟ್ಟಣ ಪಂಚಾಯತಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ, ಯಾವುದೇ ರೀತಿ ತೊಂದರೆ ಆಗದೇ ಇರೋ ದೃಷ್ಟಿಯಿಂದ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಪಾಪ್ಯುಲೇಷನ್ಸ್ ಬರ್ತದೆ. ಈ ಒಂದು ಪಟ್ಟಣ ಪಂಚಾಯತಿಗೆ ಸೇರಿದಂತೆ ಸುಮಾರು ಒಂದು ಹದಿನಾರು ಸಾವಿರ ಪಾಪ್ಯುಲೇಷನ್ಸ್ ಬರ್ತದೆ. ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಮಾಡ್ತಿದ್ದೀವಿ. ಮತ್ತು ಉಳಿಕೆ ಸೈಟ್ಗಳಿರ್ಬೋದು ಮತ್ತು ಲೇಔಟ್ಗಳಿರ್ಬೋದು. ಲೇಔಟ್ ವಿಚಾರದಲ್ಲಿ ನಾನು ಚೀಫ್ ಆಫೀಸರ್ಗೆ ಹೇಳಿದ್ದೀನಿ, ಯಾವ ಹೊಸ ಲೇಔಟ್ ಮಾಡ್ತಾರೆ ಎಲ್ಲ ಸದಸ್ಯರಿಗೂ ಮತ್ತು ಶಾಸಕರಿಗೂ ಕೂಡ ಗಮನಕ್ಕೆ ತಂದು ಆ ಲೇಔಟ್ನ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಸೂಚನೆ ನಾವು ಕೊಟ್ಟಿದ್ದೀವಿ. ಯಾಕಂದರೆ ಸುಮ್ಮ ಸುಮ್ಮನೆ ಯಾವುದೋ ಒಂದು ಜಮೀನು ಖಾತೆ ಆಗಿರಲ್ಲ, ಖಾತೆ ಆದಂಥ ಸಂದರ್ಭದಲ್ಲಿ ಲೇಔಟ್ ಮಾಡೋಕ್ಕೆ ಹೋಗ್ತಾರೆ ಟೌನ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ. ಅಲ್ಲೂ ಕೂಡ ಅವರು ಟ್ಯಾಕ್ಸ್ ಕಟ್ಟು ಆ ಲೇಔಟ್ನ ಅಪ್ರೂವಲ್ ತೊಗೋಬೇಕಾಗ್ತದೆ. ಇದು ಏಕಾಏಕಿ ಲೇಔಟ್ ಬಗ್ಗೆನೂ ಕೂಡ ನಾವು ಕ್ರಮ ವಹಿಸೋಕ್ಕೆ ನಾವು ಸೂಚನೆ ನಾವು ಕೊಟ್ಟಿದ್ದೀವಿ. ಇವೆಲ್ಲವನ್ನು ಕೂಡ ಭಾಳ ವಿಶೇಷವಾಗಿ ಸುಮಾರು ಒಂದು ಮೂವತ್ತು ಮೂವತ್ತೈದು ಸಬ್ಜೆಕ್ಟ್ ಚರ್ಚೆನ ನಾವು ಮಾಡಿದ್ದೀವಿ. ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಈ ಬಿಲ್ಡಿಂಗ್ ವಿಚಾರದಲ್ಲಿ ನಮ್ಮ ಸರ್ಕಾರನೂ ಕೂಡ ಗಮನದಲ್ಲಿ ತೆಗೆದುಕೊಂಡು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಎಲ್ಲರ ಸದಸ್ಯರ ಬೇಡಿಕೆ ಇರ್ತಕ್ಕಂಥದ್ದು ಇಷ್ಟೇ, ಎಲ್ಲ ವಾರ್ಡ್ಗೂ ಕೂಡ ಮ್ಯಾಕ್ಸಿಮಮ್ ನಮ್ಮ ವಾರ್ಡ್ಗೆ ಕೆಲಸ ಕಾರ್ಯಗಳು ಆಗಬೇಕು ಅಂತ ಕೇಳ್ಕೊಂಡಿದ್ದಾರೆ. ನಾವು ಕೂಡ ನಗರೋತ್ಥಾನ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಅನುದಾನದಲ್ಲಿ ಇದಕ್ಕೂ ಕೂಡ ಒಂದು ಹತ್ತು ಕೋಟಿ ರೂಪಾಯಿ ಹನ್ನೆರಡು ಕೋಟಿ ರೂಪಾಯಿ ಅನುದಾನಗಳನ್ನ ತಂದು ಇಲ್ಲಿ ಕೆಲಸ ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೀವಿ. ಡಬಲ್ ರಸ್ತೆನೂ ಕೂಡ ಚರ್ಚೆಯನ್ನು ನಾವು ಮಾಡಿದ್ದೀವಿ. ಇವೆಲ್ಲವನ್ನು ಕೂಡ ಸರಗೂರು ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ದೃಷ್ಟಿಯಿಂದ ನಾವು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನ ನೇರವಾಗಿ ಪಟ್ಟಣ ಪಂಚಾಯತಿಗಳಿಗೆ ಬಳಸ್ಕೊಂಡು ಕೆಲಸ ಮಾಡಬೇಕು. ಯಾಕಂದರೆ ಒಂದು ರೂಲ್ ಇದೆ, ಯಾವುದೇ ಅನುದಾನಗಳನ್ನ ಅಭಿವೃದ್ಧಿ ಆಗಬೇಕಂತ ಅಂದರೆ ಪಟ್ಟಣ ಪಂಚಾಯತಿಯಲ್ಲಿ ಏನು ಖಾತೆ ಕಟ್ತಾರೆ, ವಸಲಾತಿ ದುಡ್ಡಲ್ಲೇ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ವಸಲಾತಿ ದುಡ್ಡಲ್ಲಿ ನಾವು ಬರೀ ಸಂಬಳ ಕೊಡೋಕ್ಕೆ ಆಗಲ್ಲ. ಸರ್ಕಾರದಗಳು ಎಲ್ಲ ಇಲಾಖೆ ಹಳ್ಳಿಯಲ್ಲಿ ನಾವು ಪಿ ಡಬ್ಲ್ಯೂ ಡಿಯಲ್ಲಿ ದುಡ್ಡನ್ನ ಹಾಕ್ತೀವಿ, ಇರಿಗೇಷನ್ ದುಡ್ಡನ್ನ ಹಾಕ್ತೀವಿ, ಜಿಲ್ಲಾ ಪಂಚಾಯತ್ ದುಡ್ಡನ್ನ ಹಾಕ್ತೀವಿ. ಇದರಲ್ಲಿ ಯಾವುದೇ ಅನುದಾನಗಳನ್ನ ಇಲ್ಲಿ ಬಳಸ.